ಗುರುಪೂರ್ಣಿಮೆ ದಿನ ನಾವು ತಾತಯ್ಯನವರ ಮಠಕ್ಕೆ ಬಂದಿದ್ದೀರಿ. ಸಾಕಷ್ಟು ಹಲವಾರು ಜನರು ಭಿನ್ನ ಭಿನ್ನ ಶೈಲಿಯಲ್ಲಿ ಭಜನೆ ಮಾಡುತ್ತಾ, ಜಾನಪದಗಳು ಆಡುತ್ತಾ ಇಲ್ಲಿ ಕೈವಾರ ತಾತಯ್ಯನವರ ಮಠದಲ್ಲಿ ಇವತ್ತು ವಿಶೇಷವಾದ ದಿನ. ಹಂಗಾಗಿ ಮೂರು ದಿನಗಳು ನಡೀತದೆ ಇಲ್ಲಿ. ಹಂಗಾಗಿ ಇಲ್ಲಿ ಬಂದು ಸಾಕಷ್ಟು ಊರುಗಳಿಂದ, ಸಾಕಷ್ಟು ಜಿಲ್ಲೆಗಳಿಂದ, ರಾಜ್ಯಗಳಿಂದ ಬಂದು ಇಲ್ಲಿ ಆಡ್ತಾ ಇರುವಂತದ್ದು. ಇಲ್ಲಿ ನಮ್ಮ ವಯಸ್ಸಾಗಿರೋರು ನಮ್ಗೆ ಏನನ್ನು ತಿಳಿಸ್ತಾರೆ ನೋಡೋಣ, ಕೇಳೋಣ ಬನ್ನಿ. ಯಜಮಾನ್ರೆ, ಇವಾಗ ನೀವು ಕೈವಾರದಲ್ಲಿ ಬಂದಿದ್ದೀರಾ, ಈಗ ಭಜನೆ ಮಾಡ್ತಾ ಇದ್ದೀರಾ, ಭಕ್ತಿಯಿಂದ ಮಾಡ್ತಾ ಇದ್ದೀರಾ ತಾತನವರಿಗೆ.
ಬಂದಿದ್ರಿ ಸ್ವಾಮಿ. ಹಾ, ಮಾಡ್ತಾ ಇದ್ದೀವಿ ಭಕ್ತಿ ತಾತನವ್ರಿಗೆ.
ನೀವು ಈಗಿನ ಜನರೇಷನ್ಗೆ ಯಾವ ರೀತಿ ಹೇಳ್ತೀರಾ? ನಿಮ್ಗೆ ಯಾವ ತರ ಅನಿಸುತ್ತೆ ಭಜನೆ ಮಾಡೋದ್ರಿಂದ?
ಭಜನೆ ಮಾಡೋದ್ರಿಂದ ನಾವು ಭಕ್ತಿಯಿಂದ ಮಾಡ್ತಾರೆ. ಕೆಲವು ಜನ ಇವಾಗ ಇಲ್ಲಿ ಬಂದಿರೋಂದ್ರೆ ಅರ್ಧ ಜನ ಭಕ್ತಿ ಇದ್ರೆ ಅರ್ಧ ಜನ ಭಕ್ತಿ ಕಮ್ಮಿ ಇರ್ತಾರೆ. ಅವ್ರೇನೋ ಅವ್ರ ಆಡಕ ಪಾಡಕ ಇನ್ನೊಂದು ಮತ್ತೊಂದು ಬಂದಿರ್ತಾರೆ. ನಾವು ಏನೋ ನಮ್ ಶಿಡ್ಲಘಟ್ಟ ಶಿಡ್ಲಘಟ್ಟ ಹತ್ರ ಇಗ್ಲೂರು, ನಾವು ಒಂದು ಹದಿನೈದು ಜನ ಬಂದಿದ್ರೆ, ನಾವು ಒಂದು ಚೆನ್ನಕೇಶವ ಸ್ವಾಮಿ ಮಂಡಳಿ ಭಕ್ತರು. ನಾವು ಯಾವಾಗ ವರ್ಷಕ್ಕೊಂದ್ ಸಾರಿ ಇಲ್ಲಿ ಬರ್ತಾ ಇರ್ತೀರಿ, ವರ್ಷಕ್ಕೊಂದ್ ಸಾರಿ ತಾತನವರು ದೇವಸ್ಥಾನ ಹತ್ರ ಬರ್ತಾ ಇರ್ತೀರಿ. ಆದ್ರೆ ನಮ್ಮಲ್ಲಿ ಇನ್ನ ಒಂದು ನಮ್ ಗುರುಗಳು ಒಂದಿಬ್ರು ತಪ್ಪೋಗಿದ್ದಾರೆ, ಬಂದಿಲ್ಲ. ನಾವು ಯಾರೋ ಬೇಕಾದಂತವರು ಒಂದಷ್ಟು ಜನ ಬಂದಿಲ್ಲೇ ಭಕ್ತಿಯಿಂದ ದೇವ್ರ ಪ್ರಾರ್ಥನೆ ಮಾಡ್ತೀವಿ.
ಅವ್ರ ತಾತಯ್ಯನವರ ದರ್ಶನ ಮಾಡಿದ್ರ?
ಮಾಡಿಲ್ಲ ಇಲ್ಲ, ಬೆಳಗ್ಗೆ ದೇವ್ರ ಪೂಜೆ ಒಳಗಾಗಿ ಅವಾಗ ಮಾಡ್ಕೊಂಡು ಹೋಗ್ತೀವಿ ನಾವು ಪೂಜೆ. ಹ, ಹ, ಅವಾಗ ಮಾಡ್ತೀವಿ, ಮಾಡ್ತಾ ಇದ್ದೀವಿ.
ಅವಾಗ ಮಾಡ್ತೀರಾ? ಈಗ ಭಜನೆ ಮಾಡ್ತಾ ಇದ್ದೀರಾ. ಈಗ ಹುಡುಗರು ಯಾರು ಭಜನೆ ಮಾಡೋದು ಕೂಡ ಗೊತ್ತಿಲ್ಲ ಅವರಿಗೆ.
ಗೊತ್ತಿಲ್ಲ.
ನೀವು ಅವರಿಗೆ ಯಾವ ರೀತಿ ಹೇಳ್ತೀರಾ? ನೀವು
ಅವರು ಹೇಳೋದಂದ್ರೆ ಅವರು ನಾವು ಕೇಳಿ ಕೇಳಲ್ಲ. ಅವ್ರು ಇವಾಗ ಅವ್ರು ಕೇಳಲ್ಲ. ಅವ್ರ ಭಕ್ತಿಯಿಂದ ಕೇಳಾರೆ ಇವ್ರು ಏನೋ ಹೇಳ್ತಾರೆ ಬಿಡು, ಇವ್ರು ಏನೋ ಮಾಡ್ತಾರೆ ಬಿಡು ಅಂತ ಹೇಳಿ
ಕರ್ಕೊಂಡ್ ಬಂದು ತೋರ್ಸ್ಬೇಕಲ್ಲ ಇಂಥ ಜಾಗ, ಪುಣ್ಯಕ್ಷೇತ್ರಗಳಲ್ಲಿ ಬಂದು ತೋರ್ಸಿದ್ರೆ ಅವಾಗನ್ನ ಇದಾಗುತ್ತೆ.
ಕರ್ಕೊಂಡ್ ಬಂದ್ರು ಬೇಕಾದ್ರೆ ಕರ್ಕೊಂಡ್ ಬಂದ್ರು. ಹಾ, ನೋಡ್ತೀರಿ, ಕರ್ಕೊಂಡ್ ಬರ್ತೀರಿ, ನೋಡ್ತೀರಿ, ಕರ್ಕೊಂಡ್ ಬಂದು ನೋಡ್ತೀರಿ. ಕೆಲವ್ರು ಭಕ್ತರು ಅವ್ರವ್ರು ಅದ್ರಲ್ಲೇ, ಕೆಲವ್ರು ಇಲ್ಲ. ಏನ್ ಮಾಡಕ್ಕಾಗದ ಅವ್ರನ್ನ.
ಈಗ ತಾತಯ್ಯನವರ ತತ್ವಗಳು ಹೇಳೋದು ಕೇಳೋಣ ನಾವು ಒಂದ್ ಸ್ವಲ್ಪ.
ಹ್ಮ್ ಆಡ್ತೀರಿ ಸುಮ್ಮನೆ, ಆಡ್ತೀರಿ, ಭಕ್ತಿ ಆಡ್ತೀರಿ, ಆಡ್ತೀರಿ. ಯಾವ ಯಾವ ನೋಡ್ಬೇಕು? ಜೈ ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ವಿಘ್ನೇಶ್ವರ ಸ್ವಾಮಿ ಪಾದಗಳಿಗೆ ಗೋವಿಂದ, ಶ್ರೀ ಚೆನ್ನಕೇಶವ ಸ್ವಾಮಿ ಪಾದಗಳಿಗೆ ಗೋವಿಂದ, ಶ್ರೀಕೃಷ್ಣ ಪಾದಗಳಿಗೆ ಗೋವಿಂದ. ಜೈ ನಮ ಪಾರ್ವತಿ ಪತೆ. ಎಂತ చెప్పే నాను ఇన్నవో, ఎంత చెప్పే నాన్న ఇన్నవో, ఎంత చెప్పే నాన్న ఇన్నవో, ఎంత చేతులో, ఎంత చెప్పే నాన్న ఇన్నవో, ఎంత చెప్పే నాన్న ఇన్నవో, ఎంత చెప్పే నాన్న ఇన్నవో, ఎంత చేతులో, ఎంత చెప్పే నాన్న ఎన్నవో, ఎంత చేతులో, లేదా నీవో ఆత్మములతో సగల పడవో శరణలంలో విడవో ఆత్మములతో సగల పడవో శరణలంలో విడవో ఎంత చేస్తే నాలో వినవో ఎంత చేస్తే ఎంత చేస్తే నాలో వినవో ఏమి చేతును ఎంత చేస్తే నాలో వినవో ఏమి చేతును నిన్న నీవే తెలుతున్నవో నిన్న నీవే తెలుతున్నమో గాయము చోట చోట గురువులము తుదేతనము చోట చోట గురువులము తుదేతనము ఎంత చెప్పే నాన్న ఎంత చెప్పే ఎంత చెప్పే నాన్న ఎన్నో ఏమి చేతును ఎంత చెప్పే నాన్న ఎన్నో ఏమి చేతును ఆకాశములతో శోకములతో ఒకటే శోకములతో ఒకటే ఎంత చెప్పే నాను వినవో ఎంత చెప్పే.